पक्ष के कांग्रेस पक्ष के सलमान्य श्री साम्य सलमान श्री साम्य डॉक्टर मलुन खर्गे साहि डॉक्टर मलिकार्जुन खर्गे साहब ಆದ ಕಾರಣ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಲ್ಲ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಮತ್ತು ಏನ್ ಮಾಡ್ತೀವಿ ಅಂತ ನಾವು ಆಗಲೇ ಘೋಷಣೆ ಮಾಡಿದ್ದೇವೆ ಮುಂದಿನ ತಿಂಗಳು ಏಳನೇ ತಾರೀಕಿನಂದು ಜರುಗಲಿರುವ ಲೋಕಸಭೆ ಚುನಾವಣೆಯ ಪ್ರಚಾರ ನಿಮಿತ್ತವಾಗಿ ಅಭ್ಯಾಸ ಸಾಹೇಬರಿಗೆ ಸಮಸ್ತ ಅಪ್ಸೆಯ ಪರವಾಗಿ ಸ್ವಾಗತ ಕೋರುತ್ತೇನೆ ಅದೇ ರೀತಿಯಾಗಿ ದಲಿತು ಏನ್ ಕಷ್ಟ ಇದೆ ಹೆಣ್ಣು ಮಕ್ಕಳು ಏನ್ ಕಷ್ಟ ಇದೆ ಏನಾದ್ರೂ ವಿಚಾರ ಮಾಡಿದ್ದಾರೆ ಮಾಡಕ್ಕಾಗಲ್ಲ ಯಾಕಂತಂದ್ರೆ ಬಿಜೆಪಿ ಅಂತಂದ್ರೆ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಅಂದ್ರೆ ಬಿಜೆಪಿ ಅಫಲ್ಪುರ್ ಮತ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದ್ ಏನಂತಂದ್ರೆ ಒಂದು ಡೈರೆಕ್ಷನ್ ಮೇಲೆ ಇವರು ಆಡಳಿತ ಮಾಡ್ತಾರೆ ಬಂದುಗಳೇ ಇವತ್ತಿನ ದಿವಸ ನಾವು ಇದೇ ತರ ಸುಮ್ಮನೆ ಕುತ್ಕೊಂಡಿದ್ದಾಗಿದ್ರೆ ಈಗಾಗಲೇ ಹತ್ತು ವರ್ಷದಲ್ಲಿ ಅವ್ರ ಆಡಳಿತ ಹಾಗೆ ಹತ್ತು ವರ್ಷಗಳ ಕಾಲ ಬಾಯಲ್ಲಿ ಬರಬಾರ್ದಂತ ನಾನು ಭಾವಿಸ್ತೀನಿ ಬಂಧುಗಳೇ ದಯವಿಟ್ಟು ಬಹಳ ಜಾಗೃತದಿಂದ ನಮ್ಮ ಕಾಂಗ್ರೆಸ್ ಪಕ್ಷ ರೈತರ ಪಕ್ಷ ಪಕ್ಷ ಕಾಂಗ್ರೆಸ್ ಯಾವತ್ತು ಸಾಮಾನ್ಯ ಪ್ರತಿಯೊಬ್ಬರು ಎಚ್ಚರದಿಂದ ಕಾಂಗ್ರೆಸ್ ಪಕ್ಷ ಕೈ ಹಸ್ತಕ್ಕೆ ಮತವನ್ನು ಕೊಟ್ಟಿದ್ದೆ ಆದರೆ ಈ ದೇಶವನ್ನು ಉಳಿಸುವಲ್ಲಿ ನಿಮಗೂ ಪಾತ್ರ ಆಗುತ್ತೆ ಅದಕ್ಕಾಗಿ ಮೊದಲನೇ ಪಾರ್ಲಿಮೆಂಟ್ ನಲ್ಲಿ ಎದ್ದು ಮೊದಲನೇ ಅಧಿವೇಶನದಲ್ಲಿ ನಮ್ಮ ಕೋಲಿ ಸಮಾಜ ನಿತ್ಯಂತ ಅಭ್ಯರ್ಥಿಯನ್ನು ಹೆಚ್ಚು ಮತಗಳಿಂದ ಕಳಿಸಿದಲ್ಲಿ ನಮ್ಮ ಇಂಡಿಯಾದ ರಾಷ್ಟ್ರದಲ್ಲಿ ಗೌರ್ಮೆಂಟ್ ಫಾರ್ಮೇಷನ್ ಮಾಡಿದಲ್ಲಿ ಅಧ್ಯಕ್ಷರು ಲೋಕ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಹೈದರಾಬಾದ್ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದು ಜೆ ಗಲಭಿನ ರೂವಾರಿಗಳು ¿Cómo ಏನು ಒಂದು ಚುನಾವಣಾ ಪ್ರಚಾರಕ್ಕೆ ಲೋಕಸಭಾ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತ ಅತ್ಯಂತ ಕ್ರಿಯಾಶೀಲ ಸಚಿವರು ಶೇರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ ಕೂಡ ಶಾಸಕರಾಗಿರುವಂತಹ ಸನ್ಮಾಶ್ರೀ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರೆ ಕೂಡ ಸ್ವಾಗತ ಕೋರುತ್ತೇನೆ ಅದೇ ತರನಾಗಿ ಗುಲ್ಬರ್ಗ ಉತ್ತರ ಮತಕ್ಷೇತ್ರದ ಮತ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಪ್ರಕಾಶ್ ಪಾಟೀಲ್ ಕೂಡ ಸ್ವಾಗತ ಪಕ್ಷದ ಲೋಕಸಭೆಯ ಅಭ್ಯರ್ಥಿಗಳಾದಂತಹ ಸನ್ಮಾನಿಸಿ ರಾಧಾಕೃಷ್ಣ ಸಾಹೇಬರು ಅದೇ ರೀತಿಯಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಸಚಿವರಾದಂತಹ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಸಾಹೇಬರು ಕೂಡ ಆಗಮಿಸಿದ್ದಾರೆ ಅವರಿಗೂ ಕೂಡ ನಮ್ಮ ಪಕ್ಷ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಕೊಡ್ತಾ ಅದಕ್ಕಾಗಿ ಮೊದಲನೇ ಪಾರ್ಲಿಮೆಂಟ್ನಲ್ಲಿ ಎದ್ದು ಕೂಡಲೇ ಮೊದಲನೇ ಅಧಿವೇಶನದಲ್ಲಿ ನಮ್ಮ ಕೋಲಿ ಸಮಾಜವನ್ನು ಎಷ್ಟಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟ ಮಾತಿನಂತೆ ನಡೆದುಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಈಗಾಗಲೇ ವೇದಿಕೆಗೆ ಆಗಮಿಸಿದ್ದಾರೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ದಿಲ್ಲಿ ದಿಲ್ಲಿಯಲ್ಲಿ ಕೂಡ ಮತ್ತೆ ಭ್ರಷ್ಟಾಚಾರದ ನಿರ್ಮೂಲನೆ ಆಗಿದೆ ಭ್ರಷ್ಟಾಚಾರದ ನಿರ್ಮೂಲನೆ ಮಾಡಕ್ ಅವ್ರ ಕಡೆಯಿಂದ ಸಾಧ್ಯ ಆಗಿಲ್ಲ ಯಾಕಂದ್ರೆ ಪಕ್ಷದ ಲೋಕಸಭೆಯ ಅಭ್ಯರ್ಥಿಗಳಾದಂತ ಸನ್ಮಾನಿತರಿ ರಾಧಾಕೃಷ್ಣ ಸಾಹೇಬರು ಅದೇ ರೀತಿಯಾಗಿ ನಮ್ಮ ಕಲಬುರಗಿ ಜಿಲ್ಲೆ ಸಚಿವರಾದಂತ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರು ಕೂಡ ಆಗಮಿಸಿದ್ದಾರೆ ಅವರಿಗೂ ಕೂಡ ನಮ್ಮ ಪಕ್ಷ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೊಡ್ತಾ